karnataka ರಾಜ್ಯದಿಂದ ಹಿಂದುತ್ವದ ಬಗ್ಗೆ ಮಾತಾಡ್ತಾರಂತ ಎಲ್ಲ ವ್ಯಕ್ತಿಗಳು ಕೂಡ ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸಿ.ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಉತ್ತರ ಕನ್ನಡದ ಅನಂತ್ ಕುಮಾರ್ ಹೆಗಡೆ ಇರ್ಬೋದು, ಹೇಳ್ತಾ ಹೋಗ್ತಾರೆ. ಏಪ್ರಿಲ್ 12ನೇ ತಾರೀಕು ಚುನಾವಣೆಗೆ ನಾಮಪತ್ರ ಸಲ್ಲಿಸಬೇಕು ಅಂತ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ರಾಘವೇಂದ್ರ, ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಬ್ಬರಿಗಿಂತಲೂ ಕೂಡ ಕನಿಷ್ಠ 1 ಲಕ್ಷಕ್ಕಿಂತ ಹೆಚ್ಚಿಗೆ ಲೀಡೆಲ್ಲ ಗೆಲ್ತೇನೆ. ಶಿವರಾಜ್ ತಂಗಡಗಿ ಮಂತ್ರಿ ಆಗಕ್ಕೆ ಅವನು ಅಯೋಗ್ಯ, ಇಲ್ಲ ಅವ್ನು ರಾಜೀನಾಮೆ ಬಿಸಾಕ್ಲಿ, ಇಲ್ಲ ಸಿದ್ದರಾಮಯ್ಯ ಅವ್ರು ಕಿತ್ ಬಿಸಾಕ್ಲಿ, ಇಲ್ಲ ಅಂದ್ರೆ ರಾಜ್ಯದ ಜನ ಸಿದ್ದರಾಮಯ್ಯನ ಸರ್ಕಾರನೇ ಕಿತ್ ಬಿಸಾಕ್ಲಿ.
ಹಿಂದುತ್ವದ ಪರ ಧ್ವನಿ ಎತ್ತುವವರನ್ನ ತುಳಿಯುತ್ತಿದ್ದಾರೆ. ಸಿ.ಟಿ ರವಿ, ಅನಂತ್ ಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ, ಯತ್ನಾಳ್ ರಂತಹ ನಾಯಕರನ್ನ ತುಳಿಯುತ್ತಿದ್ದಾರೆ. ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿ ಕೆ.ಎಸ್ ಈಶ್ವರಪ್ಪ ಪ್ರತಿಕ್ರಿಯೆ. ಸ್ಪರ್ಧೆ ಮಾಡಬೇಡಿ ಅಂತ ದೆಹಲಿಯಿಂದ ಕರೆ ಬರ್ತಿದೆ. ಏಪ್ರಿಲ್ 12ರಂದು ನಾಮಪತ್ರ ಸಲ್ಲಿಕೆ ಮಾಡೇ ಮಾಡ್ತೀನಿ. ಸಚಿವ ಶಿವರಾಜ್ ತಂಗಡಗಿ ಒಬ್ಬ ಅಯೋಗ್ಯ, ಕಿತ್ತು ಬಿಸಾಕಿ. ಹೊಂದಾಣಿಕೆ ರಾಜಕೀಯ ನಡೆದಿದೆ, ಡಮ್ಮಿ ಅಭ್ಯರ್ಥಿ ಹಾಕಿದ್ದಾರೆ. ಶಿವಮೊಗ್ಗದಲ್ಲಿ ನಾನು 1 ಲಕ್ಷ ಅಂತರದಿಂದ ಗೆಲ್ತೇನೆ ಎಂದ ಈಶ್ವರಪ್ಪ. ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿ ಕೆ.ಎಸ್ ಈಶ್ವರಪ್ಪ ಮತ್ತೆ ಗುಡುಗಿದ್ದಾರೆ. ಯಾರ್ಯಾರಿಗೋ ಟಿಕೆಟ್ ನೀಡಲಾಗ್ತಾ ಇದೆ, ಪಕ್ಷದ ನಿಷ್ಠಾವಂತರನ್ನ, ಹಿಂದುತ್ವದ ಪರ ಧ್ವನಿ ಎತ್ತುವವರನ್ನ ತುಳಿಯುತ್ತಿದ್ದಾರೆ ಅಂತ ಈಶ್ವರಪ್ಪ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಸಿ.ಟಿ ರವಿ, ಅನಂತ್ ಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ, ಯತ್ನಾಳ್ ರಂತಹ ಹಿಂದುತ್ವ ಪರ ಹೋರಾಟ ಮಾಡೋ ನಾಯಕರನ್ನ ಬಿಟ್ಟು ಪಕ್ಷ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ದ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ನೀಡಿದ್ದಾರೆ. ನಾವಂತೂ ಯಾರೂ ಆ ರೀತಿಯ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ಹಾಗಿದ್ರೆ ನಮಗೆ ಯಾಕೆ ಮೋಸ ಮಾಡಿದ್ರಿ ಅಂತ ಟೀಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬ್ರಹ್ಮ ಬಂದರೂ ಸಹ ಚುನಾವಣಾ ಕಣದಿಂದ ಹಿಂದೆ ಸರಿಯಲ್ಲ ಅಂತ ಮಾಜಿ ಡಿಸಿಎಂ ಕೆ.ಎಸ್ ಈಶ್ವರಪ್ಪ ಸ್ಪಷ್ಟಪಡಿಸಿದ್ದಾರೆ. ಏಪ್ರಿಲ್ 12ರಂದು ನಾಮಪತ್ರ ಸಲ್ಲಿಕೆ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಸ್ಪರ್ಧೆ ಮಾಡಬೇಡಿ ಅಂತಾನೂ ದೆಹಲಿಯಿಂದ ವರಿಷ್ಠರ ಫೋನ್ ಬರ್ತಾ ಇದೆ, ಆದರೆ ತಾವು ಮಾತ್ರ ಯಾವುದೇ ಕಾರಣಕ್ಕೂ ಕಣದಿಂದ ಹಿಂದೆ ಸರಿಯಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಹಾಗೆಯೇ ಕಾಂಗ್ರೆಸ್ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಒಬ್ಬ ಅಯೋಗ್ಯ, ಅವರನ್ನ ಕಿತ್ತು ಬಿಸಾಕಿ ಅಂತ ಹೇಳ್ತಾ ರಾಜ್ಯದಲ್ಲಿ ಹೊಂದಾಣಿಕೆ ರಾಜಕೀಯ ನಡೆದಿದೆ, ಡಮ್ಮಿ ಅಭ್ಯರ್ಥಿ ಹಾಕಿದ್ದಾರೆ. ಹೀಗಾಗಿ ಶಿವಮೊಗ್ಗದಲ್ಲಿ ನಾನು 1 ಲಕ್ಷ ಅಂತರದಿಂದ ಗೆದ್ದೇ ಗೆಲ್ತೇನೆ ಅಂತ ಈಶ್ವರಪ್ಪನವರು ಹೇಳಿದ್ದಾರೆ.
karnataka ರಾಜ್ಯದಿಂದ ಹಿಂದುತ್ವದ ಬಗ್ಗೆ ಮಾತಾಡ್ತಾರಂತ ಎಲ್ಲ ವ್ಯಕ್ತಿಗಳನ್ನು ಕೂಡ ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸಿ.ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಉತ್ತರ ಕನ್ನಡದ ಅನಂತ್ ಕುಮಾರ್ ಹೆಗಡೆ ಇರ್ಬೋದು, ಹೇಳ್ತಾ ಹೋಗ್ತಾರೆ. ಈ ಹಿಂದುತ್ವದ ಪರವಾಗಿ ಧ್ವನಿ ಇರಂತ ಈಶ್ವರಪ್ಪನವ್ರು ನಾವು ಗೆಲ್ಲಿಸ್ತೇವೆ. ಒಂದ್ ಕಡೆ ಅವ್ರಿಗೆ ಅನ್ಯಾಯ ಆಗಿದೆ, ಇನ್ನೊಂದ್ ಕಡೆ ಹಿಂದುತ್ವದ ಹುಲಿ ಈ ಲೆಕ್ಕದಲ್ಲಿ ಮಾತಾಡ್ತಿದ್ದಾರೆ. ಈ ಲೆಕ್ಕದಲ್ಲಿ ನಾನು ಚುನಾವಣೆ ಗೆಲ್ತೀನಿ ನಂಬಿಕೆ ಇದೆ.
ನಾಮಪತ್ರ ಯಾವಾಗ ಸರ್?
12ನೇ ತಾರೀಕು, ಏಪ್ರಿಲ್ 12ನೇ ತಾರೀಕು ಚುನಾವಣೆಗೆ ನಾಮಪತ್ರ ಸಲ್ಲಿಸಬೇಕು ಅಂತ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ.
ಸರ್, ನಾಮಪತ್ರ ಸಲ್ಲಿಕೆ ಆಗ್ತಿದ್ದಂಗೆ ದೆಹಲಿಯಿಂದ ಕಾಲ್ ಬರುತ್ತೆ ಅಂತ.
ಯಾರಿಗೆ ಬೆದರಿಕೆ ಅಲ್ಲ, ಕಾಲ್ಗಳು ಬರ್ತಾ ಇದ್ದಾವೆ ಎಂದೆ, ಬೆದರಿಕೆ ಕರೆ ಅಲ್ಲ.
ಸರ್, ಡಮ್ಮಿ ಅಭ್ಯರ್ಥಿ ಬಗ್ಗೆ ಚರ್ಚೆ ಆಗ್ತಿದೆ ಸರ್, ಡಮ್ಮಿ ಅಭ್ಯರ್ಥಿ.
ಅದಕ್ಕೆ ಇವು ಚುನಾವಣಾ ಫಲಿತಾಂಶ ಬಂದಾಗ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ರಾಘವೇಂದ್ರ, ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಬ್ಬರಿಗಿಂತನೂ ಕೂಡ ಕನಿಷ್ಠ 1 ಲಕ್ಷಕ್ಕಿಂತ ಹೆಚ್ಚಿಗೆ ಲೀಡನ್ನ ಗೆಲ್ತೇನೆ. ಅವಾಗ ಗೊತ್ತಾಗತ್ತೆ ಇಲ್ಲ ಈ ಡಮ್ಮಿ ಕ್ಯಾಂಡಿಡೇಟ್ ಯಾರು, ಹೊಂದಾಣಿಕೆ ರಾಜಕಾರಣ ನಮ್ಮ ಜಿಲ್ಲೆ ನಡೆಯುತ್ತೋ ಇಲ್ಲೋ. ಯಾಕೆಂದ್ರೆ ಹೊಂದಾಣಿಕೆ ರಾಜಕಾರಣದಲ್ಲಿ ಒಂದು ಸರಿ ಶಿಕಾರಿಪುರ ಮತ್ತು ವರುಣದಲ್ಲಿ ಯಶಸ್ವಿ ಆಗಿದ್ದಾರೆ, ತಿಣುಕಿ ತಿಣುಕಿ ಯಶಸ್ವಿ ಆಗಿದ್ದಾರೆ ಹೊಂದಾಣಿಕೆ ರಾಜಕಾರಣ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಹೊಂದಾಣಿಕೆ ರಾಜಕಾರಣ ಮಾಡಿದ್ದಾರೆ. ಅದಕ್ಕೆ ಉತ್ತರ ಈ ಒಂದು ಲೋಕಸಭಾ ಕ್ಷೇತ್ರದಿಂದ ಈಶ್ವರಪ್ಪನ ಗೆಲ್ಲಿಸ್ತಾರೆ. ಇದನ್ನ ನೋಡುವಂತೆ.
ಸರ್, ನಾಮಪತ್ರ ಕಾಲ್ ಬಂದಿದ್ದ ಬಗ್ಗೆ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ.
ಮಾತಾಡೋಣ ಅಣ್ಣ, ಅಣ್ಣ ಮಾತಾಡೋಣ ಅವರು ವಾಪಸ್.
ಬಂದಿತ್ತು ಕಾನ್ಸ್ಟಿಟ್ಯೂಷನ್ಗೆ ಕಾಲ್ ಬಂದಿದೆ, ಯಾರಿಗೆ ಬಂದಿದೆ, ಏನು ಬಂದಿದೆ ಅಂತ ಆಮೇಲೆ ತಿಳಿಸ್ತೀನಿ ನಾನು.
ಅಣ್ಣ, ಅದು ಮಾತಾಡೋಣ, ವಾಪಸ್ ತೊಗೊಂತೀವಿ, ವಾಪಸ್ ತೊಗೊಂತಾರೆ ಅಂತ ಇವತ್ತು ಪ್ರಚಾರ ಮಾಡ್ತಾರೆ ಅವರು.
ಹೇಳ್ದಲ್ಲಪ್ಪ, ಯಾವುದೇ ಅವರು ಇವತ್ತು ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ವಾಪಸ್ ತಗೋತಾರೆ ಅಂತ. ಯಾವ ಕಾರಣಕ್ಕೂ ವಾಪಸ್ ತಗೊಂಡದ್ದು ಪ್ರಶ್ನೆ ಇಲ್ಲ. ಚುನಾವಣೆ ಸ್ಪರ್ಧೆ ಮಾಡ್ತೀನಿ, 12ನೇ ತಾರೀಕು ನಾಮಪತ್ರ ಸಲ್ಲಿಸ್ತೀನಿ ಅಂತ ಘೋಷಣೆ ಮಾಡಿದ್ದೀನಿ. 12ನೇ ತಾರೀಕು ನಾಮಪತ್ರ ಸಲ್ಲಿಸ್ತೇನೆ.
ಸರ್, ಮೋದಿ ಮೋದಿ ಅಂತ ಹೆಸರು ಹೇಳಿದವರಿಗೆ ಕಪಾಳ ಕೊಡಿಬೇಕು ಅಂತ ಹೇಳಿ ಶಿವರಾಜ್ ತಂಗಡಗಿ ಹೇಳಿದ್ರು.
ಅವನೊಬ್ಬ ಅಯೋಗ್ಯ. ಶಿವರಾಜ್ ತಂಗಡಗಿ ಮಂತ್ರಿ ಆಗೋಕ್ಕೆ ಅವನು ಅಯೋಗ್ಯ.
ತಂಗಡಗಿ.
ಮೋದಿನ ಅಂತಾರಾಷ್ಟ್ರೀಯ ನಾಯಕರವರು, ವಿಶ್ವನಾಯಕ ನರೇಂದ್ರ ಮೋದಿಗೆ ಕಪಾಳ ಕೊಡಿಬೇಕು ಆ ಮೋದಿ ಅಂತ ಹೇಳಿದವ್ರಿಗೆ ಇಂಥ ಮಂತ್ರಿನೂ ಇಟ್ಕೊಂಡಿದಾರಲ್ಲ.
ಮೋದಿ ಹೇಳ.
ಇಲ್ಲ ಅವ್ನು ರಾಜೀನಾಮೆ ಬಿಸಾಕ್ಲಿ, ಇಲ್ಲ ಸಿದ್ದರಾಮಯ್ಯ ಅವ್ರನ್ನ ಕಿತ್ತು ಬಿಸಾಕ್ಲಿ, ಇಲ್ಲ ಅಂದ್ರೆ ರಾಜ್ಯದ ಜನ ಸಿದ್ದರಾಮಯ್ಯನ ಸರ್ಕಾರನೇ ಕಿತ್ತು ಬಿಸಾಕತ್ತೆ, ಇದ್ರಾಗ ಅನುಮಾನ ಬೇಡ.
ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು. ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? Don't worry, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್ ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.
ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.